ಮಸ ಜಸ ತತ ಮಸ ಜಸ ತತ ಈ ಗಣಗಳು ಬಂದರೆ ಆಗುವ ವೃತ್ತ ಏನು? ಆಪ್ಷನ್ಸ್: ಒಂದನೇದು ಉತ್ಪಲಮಾಲ, ಎರಡನೇದು ಜಂಬಕಮಾಲ, ಮೂರನೇದು ಶಾರ್ದೂಲ ವೃತ್ತ, ನಾಲ್ಕನೇದು ಸಗ್ದಿರ ವೃತ್ತ. ಮೂರನೇದು ಶಾರ್ದೂಲ ವೃತ್ತ ಸರಿಯಾದ ಉತ್ತರ ಆಗಿದ್ದು, ಈ ಶಾರ್ದೂಲ ವೃತ್ತದಲ್ಲಿ ಶಾರ್ದೂಲ ವಿಕ್ರೀ ವಿಕ್ರೀಡಿತ ವೃತ್ತ ಇದು ನಾಲ್ಕು ಸಾಲಿನ ಕೂಡಿರುತ್ತೆ. ಎಷ್ಟು ಸಾಲಿನ ಕೂಡಿರುತ್ತೆ ಇದು? ನಾಲ್ಕು ಸಾಲುಗಳಿಂದ ಕೂಡಿರ್ತವೆ. ಪ್ರತಿ ಸಾಲಿನಲ್ಲಿ ಮ ಸ ಜ ಸ ತ ತ ಎಂಬ ಆರು ಗಣಗಳು ಬಂದು ಕೊನೆಗೊಂದು ಗುರು ಬರುತ್ತೆ. ಗುರು ಅಂದರೆ ಲಘು ಗುರು. ಲಘು ಅಂದರೆ ಅದು ಲಘು ಮೀನ್ಸ್ ಹೂವು ಆಕಾರದಲ್ಲಿ ತನ್ನ ತನ್ನ ಪ್ರಾಸನ್ನು ಹೊಂದಿರುತ್ತೆ ಅಂತ ಹೇಳ್ಬೋದು. ಹೂವು ಹೂವು ಅಕ್ಷರ, ಅದು ಹೂವು ಅಕ್ಷರ ಬಂದ ನಾನು ನೆನ್ಪಿಟ್ಕೋ, ಅದು ಲಘು. ಮತ್ತು ಈ ಮೈನಸ್ ಮೈನಸ್ ಚಿಹ್ನೆ ಬರ್ತದೆ, ಆ ಮೈನಸ್ ಚಿಹ್ನೆ ಬಂದಾಗ ಅದಕ್ಕೆ ನಂತರ ಗುರು ಅಂತ ಕರೀತಾರೆ. ಅದೇ ರೀತಿ ಅಂದರೆ ಪ್ರತಿ ಸಾಲಿನಲ್ಲಿ ಅಂದರೆ ಪ್ರತಿ ಮಸ ಜಸ ಮ ಮ ಸ ಜ ಸ ತ ತ ತ ಎಂಬ ಆರು ಗಣಗಳು ಬಂದು, ಅಂದರೆ ಆರು ಗಣ ಆರು ಗಣಗಳು ಬಂದು ಕೊನೆಗೊಂದು ಗುರು ಬರ್ತದೆ. ಕೊನೆಗೊಂದು ಲಾಸ್ಟಿಗೆ ಏನು ಬರ್ತದೆ? ಗುರು ಬರ್ತೈತೆ. ಮಸ ಜ ಮ ಸ ಜ ಸ ತ ತ ತ ಮ ಸ ಜ ಸ ತ ತ ತ ಎಂಬ ಆರು ಗಣಗಳಿತ್ತು. ಆರು ಗಣ ಅಥವಾ ಆರು ಗಣಗಳು ಬಂದು ಕೊನೆಗೊಂದು ಗುರು ಬರುತ್ತೆ. ಗುರು ಇತ್ತಲ್ಲ, ಅದು ಮೈನಸ್ ಆಕಾರದಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಪ್ರತಿ ಸಾಲಿನಲ್ಲೂ ಒಂಬತ್ತು ಅಕ್ಷರವಿವೆ. ಪ್ರತಿ ಸಾಲಿನಲ್ಲಿ ಎಷ್ಟು? ಒಂಬತ್ತು ಅಕ್ಷರವಿವೆ. ಪ್ರತಿ ಸಾಲಿನಲ್ಲಿ ಸಾರಿ ಹತ್ತೊಂಬತ್ತು. ಪ್ರತಿ ಸಾಲಿನಲ್ಲಿ ಹತ್ತೊಂಬತ್ತು ಅಕ್ಷರವಿವೆ. ಪ್ರತಿ ಸಾಲಿನಲ್ಲಿ ಹತ್ತೊಂಬತ್ತು ಅಕ್ಷರವಿವೆ. ಪ್ರತಿ ಅಂದರೆ ಎಷ್ಟು ಅಂದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಪ್ರತಿ ಸಾಲಿನ ಎಷ್ಟು ಅಕ್ಷರ ನೆನಪು ಅಕ್ಷರಗಳಿರ್ತವೆ ನೆನಪಿಟ್ಕೊ, ಹತ್ತೊಂಬತ್ತು ಹತ್ತೊಂಬತ್ತು. ಪ್ರತಿ ಪಾದ ಹದಿಮೂರನೇ ಅಕ್ಷರ ಯತಿ ಬರುತ್ತೆ. ಪ್ರತಿ ಪಾದದ ಹದಿಮೂರನೇ ಅಕ್ಷರಕ್ಕೆ ಪ್ರತಿ ಪಾದದ ಹದಿಮೂರನೇ ಪ್ರತಿ ಪಾದದ ಹದಿಮೂರನೇ ಅಕ್ಷರಕ್ಕೆ ಏನು ಬರ್ತದೆ? ಅತಿ ಯತಿ ಬರ್ತೈತಿ. ಯತಿ ಮೀನ್ಸ್ ಅದು ಯಾವುದೇ ಕವನ ತನ್ನ ಯಾವುದೇ ಕವನ ಅಥವಾ ಪದ್ಯವನ್ನು ನಾವು ಉಸಿರೇ ಹಿಡ್ಕೊಂಡು ಉಸಿರೇ ಹಿಡ್ಕೊಂಡು ಓದ್ತಿ ಓದ್ತೀವಲ್ವ, ಒಮ್ಮೆಲೆ ನಿಲ್ಲಿಸಬಾರ್ದು, ಒಮ್ಮೆಲೆ ಸ್ಟಾಪ್ ಆಗುತ್ತೆ. ಒಮ್ಮೆಲೆ ಸ್ಟಾಪ್ ಆದಾಗ ಏನಂತಾರೆ? ಯತಿ ಅಂತ ಕರೀತಾರೆ. ಯತಿ ಯತಿ ಎಂದು ಕರೀತಾರೆ. ಯಾವುದೇ ಕವನ ನಾವು ನಿರ್ದಿಷ್ಟವಾಗಿ ಓದುವಾಗ ಅಥವಾ ಯಾವುದನ್ನು ಪದ್ಯವನ್ನು ನಾವು ಓದುವಾಗ ನಿರ್ದಿಷ್ಟ ಅಂದರೆ ಯಾವುದನ್ನು ಉಸಿರು ಉಸಿರು ಹಿಡ್ಕೊಂಡು ಓದಿರ್ತೀವಲ್ಲ, ಒಮ್ಮೆಲೆ ಸ್ಟಾಪ್ ಒಮ್ಮೆಲೆ ಸ್ಟಾಪ್ ಆದ್ರೆ ಒಮ್ಮೆಲೆ ನಿಲ್ಲಿಸ್ತೀವಲ್ಲ, ಅದಕ್ಕೆ ಯತಿ ಅಂತ ಕರೀತಾರೆ. ಈ ಯತಿ ಅಂದರೆ ಇದು ಶಾರ್ದೂಲ ಶಾರ್ದೂಲ ವಿಕ್ರೀಡಿತ ವೃತ್ತ. ಈ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಎಷ್ಟನೇ ಅಕ್ಷರಕ್ಕೆ ಯತಿ ಬರ್ತದೆ ನೆನಪಿಡಿ ಅಂದರೆ ಹದಿಮೂರನೇ ಅಕ್ಷರಕ್ಕೆ, ಹದಿಮೂರನೇ ಪ್ರತಿ ಪಾದದ ಹದಿಮೂರನೇ ಅಕ್ಷರಕ್ಕೆ ಯತಿ ಬರ್ತದೆ ಅಂತ ಹೇಳ್ಬೋದು. ವೃತ್ತ ಇದು ಅತಿ ಸಣ್ಣ ವೃತ್ತ ಆಗಿದೆ. ವೃತ್ತ ಅತಿ ಸಣ್ಣ ವೃತ್ತ ಆಗಿದೆ ಅಂತ ಹೇಳ್ಬೋದು. ಎಲ್ಲ ಭಾವಗಳಿಗೂ ಸಮರ್ಥ ಮಾಧ್ಯಮ ಆಗಿದೆ ಅಂತ ಹೇಳ್ಬೋದು.
ಗೊತ್ತಾಯ್ತಿಲ್ಲ? ಮಸ ಜಸ ತ ತ ಈ ಗಣಗಳು ಬಂದರೆ ಆಗುವ ವೃತ್ತ ಏನು ಕೇಳಿದಾಗ ಶಾರ್ದೂಲ ವಿಕೃತ ವೃತ್ತ, ಶಾರ್ದೂಲ ವಿಕೃತ ವೃತ್ತ ಅಂತ ಹೇಳ್ಬೇಕು. ಮಸ ಮಸ ಜಸ ತ ತ ತ ಈ ಗಣಗಳು ಬಂದರೆ ಆಗುವ ವೃತ್ತ ಏನು? ಶಾರ್ದೂಲ ವಿಕೃತ ವೃತ್ತ ಅಂತ ಕರಿತೀವಿ. ಶಾರ್ದೂಲ ವಿಕೃತ ವೃತ್ತಿಯಲ್ಲಿ ಪ್ರತಿ ಸಾಲು ನಾಲ್ಕು ಸಾಲಿನ ಕೂಡಿರ್ತವೆ, ಪ್ರತಿ ನಾಲ್ಕು ಸಾಲುಗಳಿಂದ ಕೂಡಿರ್ತವೆ ಅಂತ ಹೇಳ್ಬೋದು. ಶಾರ್ದೂಲ ವಿಕೃತ ವೃತ್ತ, ಶಾರ್ದೂಲ ವಿಕೃತ ವೃತ್ತ ಐತಲ್ಲ, ಸಿಂಪಲ್, ನಾಲ್ಕು ಸಾಲುಗಳಿಂದ ಕೂಡಿರ್ತವೆ ಅಂತ ಹೇಳ್ಬೋದು. ಪ್ರತಿ ಸಾಲಿನಲ್ಲಿ ನಾಲ್ಕು ಸಾಲು ಇರ್ತವೆ ಅಂತ ಏನಿಲ್ಲ, ಅದು ಪ್ರತಿ ಸಾಲಿನಲ್ಲಿ ಮಸ ಜಸ ತ ತ ಎಂಬ ಆರು ಗಣಗಳು ಬಂತು. ಅಂದ್ರೆ ಪ್ರತಿ ಸಾಲು ನಾಲ್ಕು ಸಾಲು ಅಂತ ಏನಿಲ್ಲ, ಮತ್ತು ಪ್ರತಿ ಸಾಲಿನಲ್ಲಿ ಮಸ ಜಸ ತ ತ ಎಂಬ ಆರು ಗಣಗಳು, ಆ ಆರು ಗಣಗಳು ಬಂದು ಪ್ರತಿ ಸಾಲಿನಲ್ಲಿ ಮಸ ಜಸ ತ ತ ಎಂಬ ಆರು ಗಣಗಳು ಬಂದು ಕೊನೆಗೊಂದು ಗುರು ಬರುತ್ತೆ, ಕೊನೆಗೊಂದು ಗುರು ಬರುತ್ತೆ ಅಂತ ಹೇಳ್ಬೋದು. ಮತ್ತು ಪ್ರತಿ ಸಾಲಿನಲ್ಲಿ ಹತ್ತೊಂಬತ್ತು ಅಕ್ಷರ, ಪ್ರತಿ ಸಾಲಿನಷ್ಟು ಹತ್ತೊಂಬತ್ತು ಅಕ್ಷರವೇ, ಪ್ರತಿ ಸಾಲಿನಲ್ಲಿ ಹತ್ತೊಂಬತ್ತು ಅಕ್ಷರಗಳಿವೆ ಅಂತ ಹೇಳ್ಬೋದು. ಮತ್ತು ಹದಿಮೂರನೇ ಅಕ್ಷರಕ್ಕೆ ಹದಿಮೂರನೇ ಅಕ್ಷರಕ್ಕೆ ಎತ್ತಿ ಬರುತ್ತೆ. ಶಾರ್ದೂಲ ವಿಕೃತ ವೃತ್ತಿಯಲ್ಲಿ ಹದಿಮೂರನೇ ಅಕ್ಷರಕ್ಕೆ ಹದಿಮೂರನೇ ಅಕ್ಷರಕ್ಕೆ ಎತ್ತಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ವೃತ್ತಗಳು ಅತಿ ಸಣ್ಣ ವೃತ್ತ ಆಗಿದೆ ಅಂತ ಹೇಳ್ಬೋದು ಶಾರ್ದೂಲ ವಿಕೃತ ವೃತ್ತ. ಮತ್ತು ಮತ್ತು ಮರಗಳಲ್ಲಿ ಈ ಪದದ ವ್ಯವಸ್ಥೆಗೊಂಡ ವೃತ್ತಿ ಯಾವುದು? ಆಪ್ಷನ್ಸ್ ಒಂದನೇದು ನಾಮಪದ ಮತ್ತು ಕೃದಂತ ವಿಭಕ್ತಿ ಪ್ರತ್ಯಯ, ಎರಡನೇದು ಅವ್ಯಯ ಮತ್ತು ಬಹುವಚನ ವೃತ್ತಿ ವೃತ್ತಿಯ ಪ್ರತ್ಯಯ ವಿಭಕ್ತಿ ಪ್ರತ್ಯಯ, ಮೂರನೇದು ಕ್ರಿಯಾಪದ ಬಹುವಚನ ಪ್ರತ್ಯಯ, ನಾಲ್ಕನೇ ಮೂರನೇ ಕ್ರಿಯಾಪದ ಪ್ಲಸ್ ಬಹುವಚನ ಪ್ರತ್ಯಯ ಮತ್ತು ವಿಭಕ್ತಿ ಪ್ರತ್ಯಯ, ನಾಲ್ಕನೇ ನಾಮಪದ ನಾಮಪದ ಬಹುವಚನ ಪ್ರತ್ಯಯ ಮತ್ತು ವಿಭಕ್ತಿ ಪ್ರತ್ಯಯ. ಅಂದರೆ ನಾಮಪದ ಪ್ಲಸ್ ಬಹುವಚನ ಪ್ರತ್ಯಯ ಮತ್ತು ವಿಭಕ್ತಿ ಪ್ರತ್ಯಯ ಕೂಡಿಕೊಂಡು ಒಂದು ಮರಗಳಲ್ಲೆಂಬ ಪದ ವ್ಯವಸ್ಥೆಗೊಂಡಿದೆ ಅಂತಂದ್ರೆ ಅದು ಅದರೊಳಗೆ ಸೇರಿಕೊಂಡು ಮರಗಳಲ್ಲಿ ಸೆಂಟೆನ್ಸ್, ಮರಗಳಲ್ಲಿ ಎಂಬ ಸೆಂಟೆನ್ಸ್ ಇದ್ದಾಗ ಕೆಲವೊಂದು ಏನೇನು ಬರ್ತಾವೆ ಅಂದ್ರೆ ಅದ್ರೊಳಗೆ ಪ್ಲ ಅದ್ರೊಳಗೆ ನಾಮಪದ, ಫಸ್ಟ್ ನಾಮಪದ, ಓಕೆ. ನೆಕ್ಸ್ಟು ಬಹುವಚನ, ಗಳ, ಗಳ ಮೀನ್ಸ್ ಗಳು, ಬೆಕ್ಕುಗಳು ಮತ್ತು ನಾಯಿಗಳು ಹಿಂಗೆ ಬರ್ತಾವಲ್ಲ, ಗಳು ಬಂದಾಗಲ್ಲಿ ಬಹುವಚನ ಅಂತ ಹೇಳ್ಬೇಕು. ಮತ್ತು ಇಲ್ಲಿ ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಕೂಡ ಬರ್ತವೆ ಅಂತ ಹೇಳ್ಬೋದು. ಮರ ಪ್ಲಸ್ಗಳು ಪ್ಲಸ್ ಅಲ್ಲಿ ನಾಮಪದ ಬಹುವಚನ ಮತ್ತು ಪ್ರತ್ಯಯಗಳು ಸೇರಿ ವಿಭಕ್ತಿ ಪ್ರತ್ಯಯ ಸೇರಿ ಮರಗಳೇ ಅಂತ ಆಗ್ತೈತಿ ಆಗ್ತೈತಿ ಅಂತ ಹೇಳ್ಬೋದು.
ಮರ ಮರ ಪ್ಲಸ್ ಗಳು. ಮರ ಎಂಬುದು ನಾಮಪದ, ಮರ ಎಂಬುದು ನಾಮಪದ, ಗಳು ಎಂಬ ಬಹುವಚನ, ಅಲ್ಲಿ ಎಂಬುದು ವಿಭಕ್ತಿ ಪ್ರತ್ಯಯ. ಇವೆಲ್ಲ ಸೇರಿಕೊಂಡು ಮರಗಳೆಂಬ ಒಂದು ಸೆಂಟೆನ್ಸ್ ಆಗುತ್ತೆ. ಸಿಂಪಲ್. ಮರ ಎಂಬುದು ನಾಮಪದ, ಓಕೆ, ಗಳು ಎಂಬುದು ಬಹುವಚನ, ಅಲ್ಲಿ ಎಂಬುದು ವಿಭಕ್ತಿ ಪ್ರತ್ಯಯ. ಇವೆಲ್ಲ ಸೆಂಟೆನ್ಸ್ ಕೂಡಿಕೊಂಡು ಮರಗಳೆಂಬ ಸೆಂಟೆನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಮರ ಪ್ಲಸ್ ಗಳು ಪ್ಲಸ್ ಅಲ್ಲಿ, ನಾಮಪದ ಪ್ಲಸ್ ಬಹುವಚನ ಪ್ಲಸ್ ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ ನಮ್ಮ ಮರಗಳಲ್ಲಿ. ಮರ ಎಂಬುದು ನಾಮಪದ. ಮರ ಅಂದ್ರೆ ಗಿಡ ಮರ ಇರ್ತವೆ ಎಲ್ಲ ನಾಮಪದ. ಮರ ಮರ ಎಂಬ ನಾಮಪದಕ್ಕೆ ಗಳು ಎಂಬ ಬಹುವಚನ ಪ್ರತ್ಯಯ ಸೇರಿ ಅಲ್ಲಿ ಅಲ್ಲಿ ಎಂಬ ಸಪ್ತಮಿ, ಅಲ್ಲಿ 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 ಎಂಬ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಅಲ್ಲಿ ಯಾವ ಸಪ್ತಮಿ? ಅಲ್ಲಿ ಎಂಬುದು ತೃತೀಯ ಬರಲ್ಲ, ಅಲ್ಲಿ ಸಪ್ತಮಿ, ಸಪ್ತಮಿಯಲ್ಲಿ ಹೇಳ್ತೀವಲ್ಲ ಸಪ್ತಮಿ, ಸಪ್ತಮಿ ವಿಭಕ್ತಿ ಪ್ರತ್ಯಯ ಸೇರಿ ಸಪ್ತಮಿಯಲ್ಲಿ ಎಂಬ ವಿಭಕ್ತಿ ಪ್ರತ್ಯಯ ಸೇರಿಯಿಂದ ಒಟ್ಟಾಗಿ ಮರಗಳು ಎಂಬ ಪದವನ್ನು ಸಿದ್ಧವಾಗಿದೆ ಅಂತ ಹೇಳ್ಬೋದು. ಇಷ್ಟು ವಾಲ್ಮೀಕಿ ರಾಮಾಯಣ ಬರೆದ, ಇಲ್ಲಿ ಬರೆದ ಎಂಬ ಆಗಿದೆ ಕ್ರಿಯಾಪದ. ಬರೆದ ಅಂದ್ರೆ ಬರೆದ ಮೀನ್ಸ್ ಕ್ರಿಯಾಪದ, ಕ್ರಿಯೆ ನಡೀತಿದೆ, ಕೆಲಸ ನಡೀತೈತೆ ಅಂತ ಹೇಳ್ಬೋದು. ವಾಲ್ಮೀಕಿ ರಾ ವಾಲ್ಮೀಕಿ ಅದನ್ನು ರಾಮಾಯಣವನ್ನು ಬರೆದ. ಇಲ್ಲಿ ಬರೆದ ಎಂಬುದು ಕ್ರಿಯಾಪದ, ಕ್ರಿಯಾಪದ ಮೀನ್ಸ್ ಕ್ರಿಯೆ ನಡಿ ನಡೀತಿದೆ ಅಂತ ಹೇಳ್ಬೋದು ಕ್ರಿಯಾಪದ. ವಾಕ್ಯದಲ್ಲಿ ಒಂದು ವಾಕ್ಯದಲ್ಲಿರುವ ಆ ಕರ್ತುವಿನ ಕ್ರಿಯೆಯನ್ನು ನಲ್ ತಿಳಿಸುವ ಪದಕ್ಕೆ ಕ್ರಿಯಾಪದ ಅಂತ ಕರೀತಾರೆ. ಕರ್ತು ಕರ್ತು ಮೀನ್ಸ್ ಇಲ್ಲಿ ಯಾರಂದ್ರೆ ವಾಲ್ಮೀಕಿ. ಕರ್ತು ಅಂದರೆ ಒಬ್ಬ ಮನುಷ್ಯ, ಒಬ್ಬ ಮನುಷ್ಯ ತನ್ನ ಕೆಲಸ ಮಾಡ್ತಾನೆ ಅಂತ ಹೇಳ್ಬೋದು. ಇಲ್ಲ ಒಬ್ಬ ಮನುಷ್ಯ ಯಾರು ಇರ್ತಾರೆ? ವಾಲ್ಮೀಕಿ. ವಾಲ್ಮೀಕಿ ಕರ್ತು ಅಂತ ಕರೀತಾರೆ. ರಾಮಾಯಣನ ಬರೆದ, ಬರೆದ ಮೀನ್ಸ್ ಅವನು ಬರೆದ ಮೀನ್ಸ್ ಕ್ರಿಯಾಪದ, ಕ್ರಿಯೆಯನ್ನು ತನ್ನ ಕೆಲಸವನ್ನು ಕರ್ತು ತನ್ನ ಕ್ರಿಯೆಯನ್ನು ಬಳಸಿಕೊಂಡಾನ ಅಂತ ಹೇಳ್ಬೋದು. ವಾಲ್ಮೀಕಿ ರಾಮಾಯಣ ಬರೆದ, ಇಲ್ಲಿ ಬರೆದ ಎಂಬುದು ಏನಾಗಿದೆ? ಕ್ರಿಯಾಪದ ಆಗಿದೆ. ಯಾಕಂದರೆ ಒಂದು ವಾಕ್ಯದಲ್ಲಿರುವ ಕರ್ತುವಿನ, ಕರ್ತು ಮೀನ್ಸ್ ಇಲ್ಲಿ ವಾಲ್ಮೀಕಿ, ಕರ್ತುವಿನ ಕ್ರಿಯೆಯನ್ನು ತಿಳಿಸುವ ಪದಕ್ಕೆ ಏನಂತ ಕ್ರಿಯಾಪದ ಅಂತ ಕರೀತಾರೆ. ಇಲ್ಲಿ ವಾಲ್ಮೀಕಿ ಎಂಬ ಕರ್ತುವಿನ ಕ್ರಿಯೆ ಬರೆದಿರುವುದಂತ ಹೇಳ್ಬೋದು. ನೆಕ್ಸ್ಟು ಮುಖಚಂದ್ರ ಎಂಬುದು ಇದಕ್ಕೆ ಉದಾಹರಣೆ ರೂಪಕಲಂಕಾರ. ಮುಖಚಂದ್ರ, ಮುಖಚಂದ್ರ ಅಂದರೆ ಸೀತೆ ಮುಖ ಅತಿ ಚಂದ್ರ ಇದೆ ಅಂತ ಹೇಳ್ಬೋದು. ಸೀತೆ ಮುಖ ಅತಿ ಅತಿ ಸುಂದರವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ರೂಪಕಲಂಕಾರ ಆಗಿದೆ ಅಂತ ಹೇಳ್ಬೋದು. ಮುಖಚಂದ್ರ ಅನ್ನೋದು, ಮುಖಚಂದ್ರ ಎಂಬುದು ಉದಕ್ಕೆ ಇದಕ್ಕೆ ಉದಾಹರಣೆ ರೂಪಕಲಂಕಾರ. ಇದು ಇಲ್ಲಿ ಎರಡು, ಇಲ್ಲಿ ಎರಡು ಒಂದೇ ಅಂದರೆ ಇಲ್ಲಿ ಎರಡು ಒಂದೇ ಎಂದು ಹೇಳುವುದೇ ರೂಪಕಲಂಕಾರ. ಇಲ್ಲಿ ಎರಡು ಒಂದೇ ಅಂದರೆ ಮುಖ ಮುಖ ಕೂಡ ಒಂದೇ, ಮುಖ ಕೂಡ ಒಂದೇ, ಚಂದ್ರ ಕೂಡ ಒಂದೇ. ಅದೇ ಎರಡು ಕಂಪೇರ್ ಮಾಡಿ ಕೂಡ ರೂಪಕಲಂಕಾರ ಹೇಳ್ತಾರೆ. ಇಲ್ಲಿ ಎರಡು ಒಂದೇ ಹೇಳುವುದೇ ರೂಪಕಲಂಕಾರ. ಇಲ್ಲಿ ಎರಡು ಒಂದೇ, ಇಲ್ಲಿ ಎರಡು ಒಂದೇ ಅಂತ ಹೇಳುವುದೇ ಒಂದೇ ಹೇಳುವುದೇ ರೂಪಕಲಂಕಾರ.
ಮುಖ ಚಂದ್ರ, ಇಲ್ಲಿ ಮುಖ ಬೇರೆ, ಇಲ್ಲಿ ಮುಖ ಎಂಬುದು ಬೇರೆ ಅಲ್ಲ, ಚಂದ್ರ ಎಂಬುದು ಬೇರೆ ಅಲ್ಲ. ಅಂದರೆ ಹೇಳೋದೇ ರೂಪಕಲಂಕಾರ, ರೂಪಕಲಂಕಾರ, ರೂಪಕಲಂಕಾರ ಅಂತ ಹೇಳ್ಬೋದು. ಅರ್ಥ ಅನರ್ಥನಾಮ. ಅನರ್ಥನಾಮ ಅಂದರೆ ಗುಣ ಆಕಾರಕ್ಕೆ ಹೊಂದಿಕೊಳ್ಳುವ ಹೆಸರನ್ನು ಹೇಳುವ ಪದ. ಗುಣ ಆಕಾರಕ್ಕೆ ಹೊಂದಿಕೊಳ್ಳುವ ಹೆಸರನ್ನು ಹೇಳುವ ಪದಕ್ಕೆ ಅನರ್ಥನಾಮ ಅಂತ ಕರೀತಾರೆ. ಅನರ್ಥನಾಮ ಅಂದರೆ ಸಿಂಪಲ್, ಗುಣ ಆಕಾರಕ್ಕೆ ಹೊಂದಿಕೊಳ್ಳುವ ಹೆಸರನ್ನು ಹೇಳುವ ಪದಕ್ಕೆ ಏನಂತಾರೆ? ಅನರ್ಥನಾಮ ಅಂತ ಕರೀತಾರೆ. ಅನರ್ಥನಾಮ ಅಂತ ಕರೀತಾರೆ. ಅನರ್ಥನಾಮ ಅಂದರೆ ಏನಂದರೆ ಗುಣ ಆಕಾರಕ್ಕೆ ಹೊಂದಿಕೊಳ್ಳುವ ಹೆಸರನ್ನು ಹೇಳುವ ಪದಕ್ಕೆ ಏನಂತಾರೆ? ಅನರ್ಥನಾಮ ಅಂತ ಕರೀತಾರೆ. ಗುಣ ಆಕಾರ, ಅವನಿಗೆ ಗುಣ ಆಕಾರ ಇರಬೇಕು ಅಂದ್ರೆ ಗುಣ ಆಕಾರ ಹೊಂದಿಕೊಳ್ಳುವ ಹೆಸರನ್ನು ಅಂತಾರೆ ಗುಣ ಆಕಾರ ಅಂತ ಕರೀತಾರೆ. ಗುಣ ಆಕಾರಕ್ಕೆ ಹೊಂದಿಕೊಳ್ಳುವ ಹೆಸರನ್ನು ಇರುವ ಪದಕ್ಕೆ ಏನಂತಾರೆ? ಅನರ್ಥನಾಮ ಅಂತ ಕರೀತಾರೆ. ಗುಣ ಆಕಾರಕ್ಕೆ ಹೊಂದಿಕೊಳ್ಳುವ ಹೆಸರನ್ನು ಇರುವ ಪದಕ್ಕೆ ಏನಂತಾರೆ? ಅನರ್ಥನಾಮ ಅಂತ ಕರೀತಾರೆ. ನೆಕ್ಸ್ಟು ಬಂಡನ ಪದ ಸಮಾನಾರ್ಥಕ ಪದ ಯಾವುದು? ಯುದ್ಧ ಕಾಳಗ ಅಂದರೆ ಯುದ್ಧ ಮಾಡೋದು, ಅಂದರೆ ಯುದ್ಧ ಫೈಟ್ ಮಾಡೋದು ಅಂತಾರಲ್ಲ, ಅದೇ ಬಂಡನ. ಬಂಡನ ಬಂಡನ ಪದ ಸಮಾನಾರ್ಥಕ ಪದ ಅಂದರೆ ಯುದ್ಧ ಕಾಳಗ ಅಷ್ಟೇ ಅಲ್ಲದೆ ಕದನ, ಯುದ್ಧ, ದೂರ, ಸಂಗರ, ಸಂಗ್ರಾಮ, ಆಕ್ರಂದ, ಅಜ್ಜಿ, ಅವ, ಕೊಳಗಳ, ನಿಯರ್ದ, ಪುನರ್ಕಿ, ಬಂಡನ, ಯೋಧನ, ಸಂಗವ, ಸಂಗುಗ ಅಥವಾ ಸಮರ, ಸಮರ, ಸಯುಗ ಅಂತ ಕರೀತಾರೆ. ಬಂಡನ. ಬಂಡನ ಪದ ಸಮಾನಾರ್ಥಕ ಯಾವುದು? ಯುದ್ಧ ಮತ್ತು ಕಾಳಗ, ಯುದ್ಧ ಮತ್ತು ಕಾಳಗ, ಯುದ್ಧ ಮತ್ತು ಕಾಳಗ. ಬಂಡನ ಪದ ಸಮಾನಾರ್ಥಕಗಳು ಯಾವುದು? ಯುದ್ಧ ಕಾಳಗ, ಯುದ್ಧ ಕಾಳಗ, ಯುದ್ಧ ಕಾಳಗ. ಬಂಡನ ಪದ ಸಮಾನಾರ್ಥಕ ಯಾವುದು? ಯುದ್ಧ ಕಾಳಗ ನೆನಪಿಟ್ಕೋಬೇಕು. ಬಂಡನ ಬಂಡನ ಪದದ ಸಮಾನಾರ್ಥಕವು, ಬಂಡನ ಪದದ ಸಮಾನಾರ್ಥಕ ಅಂದರೆ ಯುದ್ಧ ಕಾಳಗ ಅಷ್ಟೇ ಅಲ್ಲದೆ ಕದನ, ಯುದ್ಧ, ದೂರ, ಸಂಗರ, ಸಂಗ್ರಾಮ, ಆಕ್ರಂದ, ಅಜ್ಜಿ, ಅವ, ಕೊಳೆಗಳ, ನಿಯರ್ದ, ಪುನಕ್ರಿವೆ, ಪಂಡನ, ಬಂಡನ, ಬಂಡನ, ಯೋಧನ, ಯೋಧನ ಅಂತ ಕರೀತಾರೆ. ಬಂಡನ ಬಂಡನ ಪದದ ಸಮಾನಾರ್ಥಕ ಯಾವುದನ್ನು ನೆನಪಿಟ್ಕೋ? ಯುದ್ಧ ಕಾಳಗ, ಯುದ್ಧ ಅಥವಾ ಕಾಳಗ ಅಂತ ಹೇಳ್ಬೇಕು. ಬಂಡನ ಪದ ಸಮಾನಾರ್ಥಕ ಯುದ್ಧ ಮಾಡೋದು ಅಥವಾ ಕಾಳಗ ನಡೆಸೋದು.
ನೆನಪಿನ ಅಕ್ಕಿಗೆ ಆರಲು ಬಿಟ್ಟು ಈ ಯಾರ ಕೃತಿ? ಮೂಡ್ ಮೂಡ್ನಾಕೂಡು ಚಿನ್ನಸ್ವಾಮಿ. ಮೂಡ್ನಾಕೂಡು ಚಿನ್ನಸ್ವಾಮಿ. ನೆನಪಿನ ಅಕ್ಕಿಗೆ ಆರಲು ಬಿಟ್ಟು ಈ ಇದು ಮೂಡ್ನಾಕೂಡು ಚಿನ್ನಸ್ವಾಮಿ ಅವರ ಕೃತಿಯಾಗಿದೆ. ಮುಡ್ನು ಮೂಡ್ನಾಕೂಡ ಚಿನ್ನಸ್ವಾಮಿ ಅವರ ಕೃತಿಯಾಗಿದೆ. ಯಾವುದು? ನೆನಪಿನ ಅಕ್ಕಿಯ ಆರಲು ಬಿಟ್ಟು. ನೆನಪಿನ ಅಕ್ಕಿ ಐತಲ್ಲ, ಆರಲು ಬಿಟ್ಟು ಇದು ಯಾವ ಕೃತಿ ನೆನಪಿಟ್ಕೋ? ಮೂಡ್ನಾಕೂಡ ಚಿನ್ನಸ್ವಾಮಿ. ಚಿನ್ನಸ್ವಾಮಿ ಅವರು ಮೂಡ್ನಾಕೂಡ ಚಿನ್ನಸ್ವಾಮಿ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಕೃತಿಯಾಗಿದೆ ಅಂತ ಹೇಳ್ಬೋದು. ನೆನಪಿನ ಅಕ್ಕಿಯ ಆರಲು ಬಿಟ್ಟು. ನೆನಪಿನ ಅಕ್ಕಿಯ ಆರಲು ಬಿಟ್ಟು. ನಾನು ನೆನಪಿನ ಅಕ್ಕಿ ಐತೆ, ನೆನಪಿನ ಅಕ್ಕಿ ಆರಲು ಬಿಟ್ಟು ಇದು ಯಾರ್ದು ಕೃತಿ ಅಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿ.
ನೆನಪಿನ ಅಕ್ಕಿಯ ಆರಲು ಬಿಟ್ಟು, ನೆನಪಿನ ಅಕ್ಕಿ ಐತಲ್ಲ ಆರಲು ಬಿಟ್ಟು ಎಂಬ ಯಾರ ಕೃತಿ? ಮೂಡ್ನಾಕೂಡು ಚಿನ್ನಸ್ವಾಮಿ. ನೆನಪಿನ ಅಕ್ಕಿಯ ಆರಲು ಬಿಟ್ಟು ಎಂಬ ಕೃತಿ ಯಾರ್ದು? ಮೂಡ್ನಾಕೂಡ ಚಿನ್ನಸ್ವಾಮಿ ಅವ್ರದ್ದು. ಚಿನ್ನಸ್ವಾಮಿ ಅವ್ರದ್ದು. ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ನಂತರ ರೂಪಿತವಾಗುತ್ತಲ್ಲ ಅಷ್ಟೇ ತನ್ನ ಕೃತಿಯಲ್ಲಿ ಘೋಷಿಸ್ತಾ ಘೋಷಿಸಿದ ಯಾರು? Simone de Beauvoir. Very important. ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ಹೆಣ್ಣಾಗಿ ಅಂದರೆ ಮೀನ್ಸ್ ಹುಡುಗಿ, ಅದೇ ಹೆಂಗಸು, ಸ್ತ್ರೀ ಅಂತ ಹೇಳ್ಬೋದು. ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ನಂತರ ರೂಪಿತವಾಗುತ್ತಾರಷ್ಟೇ ಅಂದರೆ ಎಂದು ಸಿಮೋನ ಡಿ ಬೋನಾ ಅವರು ತಮ್ಮ ಕೃತಿಯಲ್ಲಿ ಘೋಷಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ನಂತರ ರೂಪಿತವಾಗುತ್ತಲಷ್ಟೇ ತನ್ನ ಕೃತಿಯಲ್ಲಿ ಘೋಷಿಸ್ತಾರೆ ಯಾರು? Simone de Beauvoir. Simone de Beauvoir Simone de Beauvoir Simone de Beauvoir ಅವರು ನಮ್ಮ ಕೃತಿಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಹೆಣ್ಣಾಗಿ ಯಾರು ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ನಂತರ ರೂಪಿತವಾಗುತ್ತಲಷ್ಟೇ ಎಂಬ ಸಿಮೋನ್ ಡಿ ಬೋನಾ ಅವರು ತಮ್ಮ ಕೃತಿಯಲ್ಲಿ ಘೋಷಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ನಂತರ ರೂಪಿತವಾಗುತ್ತಾರೆ ಎಂದು ತಮ್ಮ ಕೃತಿಯಲ್ಲಿ ಘೋಷಿಸಿಕೊಂಡಿರೋ ಯಾರು? Simone de Beauvoir. C Beauvoir Simona Simona de Beauvoir Simona de Beauvoir ಅವರು ತಮ್ಮ ಕೃತಿಯಲ್ಲಿ ಘೋಷಿಸಿಕೊಂಡರು ಏನಂದರೆ, ಹೆಣ್ಣಾಗಿ ಯಾರು ಹುಟ್ಟೋದಿಲ್ಲ, ನಂತರ ರೂಪಿತವಾಗುತ್ತಾಳಷ್ಟೇ ಎಂಬ ಎಂದು ಸಿಮೋನಾ ಡಿ ಬೋನಾ ಅವರು ತಮ್ಮ ಕೃತಿಯಲ್ಲಿ ಘೋಷಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು.